ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಾನು ನಮ್ಮ ಮನೆಯಲ್ಲಿ ರಾಯರ ವರ್ಧಂತಿ ದಿನದ, ಅಂದರೆ ಹುಟ್ಟಿದಬ್ಬದ ದಿನದ ವಿಡಿಯೋನ ಶೇರ್ ಮಾಡಿದ್ದೆ. ಅದನ್ನು ನೋಡಿರ್ತೀರಾ ಅಂತ ಅಂದ್ಕೊಳ್ತೀನಿ. ಇನ್ನು ಯಾರು ನೋಡಿಲ್ಲ, ಹೋಗಿ ಒಮ್ಮೆ ಚೆಕ್ ಮಾಡಿ. ಆವತ್ತು ಪೂಜೆ ಮಾಡೋದಕ್ಕೆ ಕೆಲವರಿಗೆ ಆಗಿರೋದಿಲ್ಲ, ಕೆಲವು ಸೂತ್ಕ ಆಗಿರುತ್ತೆ ಅಥವಾ ಕೆಲವು ಪ್ರಾಬ್ಲಮ್ ಆಗಿರುತ್ತೆ. ಈ ರೀತಿಯಾಗಿ ಅವತ್ತು ಪೂಜೆ ಮಾಡೋದಕ್ಕೆ ಆಗಿರೋದಿಲ್ಲ. ಅಂಥವರು ಏನು ಮಾಡಬೇಕು ಅಂತ ಇವತ್ತಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇದು ನಿಮಗೆ ಖಂಡಿತವಾಗಿಯೂ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಯಾಕೆಂತಂದರೆ ನನಗೆ ನನ್ನ ಅಕ್ಕ ತಂಗಿಯರು ತುಂಬ ಜನ ಮೆಸೇಜ್ ಮಾಡಿದರು, ಅಕ್ಕ ನನಗೆ ಅವತ್ತಿಗೆ 4 ದಿನ ಆಗುತ್ತೆ, 5 ದಿನ ಆಗುತ್ತೆ, 3 ದಿನ ಆಗುತ್ತೆ, ಯಾವ ರೀತಿಯಾಗಿ ಪೂಜೆ ಮಾಡೋದು, ಅಥವಾ ಸೂತ್ಕ ಇದೆ ಅವತ್ತು ಪೂಜೆ ಮಾಡೋದಕ್ಕಾಗೋದಿಲ್ಲ, ಈ ರೀತಿಯಾಗಿ ತುಂಬ ಜನ ಕಮೆಂಟನ್ನು ಹಾಕಿದರು. ಅವರಿಗೋಸ್ಕರ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಅವತ್ತು ನಾನು ಯಾವ ರೀತಿಯಾಗಿ ಪೂಜೆಯನ್ನು ಮಾಡಿದ್ನಲ್ಲ, ಅದೇ ವಿಡಿಯೋನ ತೊಗೊಂಡು ಇದನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಜನಕ್ಕೆ ಆಸೆ ಇರುತ್ತೆ, ನಾನು ಆ ರೀತಿಯಾಗಿ ಪೂಜೆ ಮಾಡಬೇಕು, ಈ ರೀತಿ ಪೂಜೆ ಮಾಡಬೇಕು ಅಂತ. ಕೆಲವು ಕಾರಣಗಳಿಂದ ಮಾಡೋದಕ್ಕಾಗಿರೋದಿಲ್ಲ. ಅಂಥವರು ಏನು ಮಾಡಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಜೊತೆಗೆ ಆ ನೈವೇದ್ಯಕ್ಕೆ ಏನು ಮಾಡಬೇಕು ಅಂತ ಕೇಳಿದ್ರಿ, ಅದಕ್ಕೆ ಆ ವಿಡಿಯೋದಲ್ಲೇ ಹೇಳಿದ್ದೆ ನಾನು. ಕಡಲೆಬೇಳೆ ಕೋಸಂಬರಿ, ಕಡಲೆಬೇಳೆ ಹೂರ್ಣ, ಪಾಯಸ, ಜೊತೆಗೆ ಹಣ್ಣು ಕಾಯಿ ಇಟ್ಟಿದ್ದೆ. ತುಂಬ ಸಿಂಪಲಾಗಿ ಮಾಡಿದೆ. ಕೆಲವು ಕಾರಣಗಳಿಂದ ನಾನು ಕೂಡ ಜೋರಾಗಿ ಮಾಡೋದಕ್ಕಾಗೋದಿಲ್ಲ. ಆದರೆ ನಮ್ಮದು ಸೂತ್ಕ ಏನು ಮುಗ್ದಿತ್ತು, ಸೂತ್ಕ ಇರಲಿಲ್ಲ ಆವಾಗ. ಹಾಗಾಗಿ ಪೂಜೆ ಮಾಡಿದೆ, ಜೋರಾಗಿ ಮಾಡಿಲ್ಲ ಅಷ್ಟೇ. ಮನೇಲೇ ಸಿಂಪಲಾಗಿ ಪೂಜೆ ಮಾಡಿದ್ದೆ. ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯಿತು. ನೀವು ಸಿಂಪಲ್ಲಾಗಿ ಬೇಕಾದ್ರೂ ಪೂಜೆಯನ್ನು ಮಾಡಬಹುದು. ಆದರೆ ಕೆಲವ್ರಿಗೆ ಆಸೆ ಇರುತ್ತೆ, ನಾನು ತುಂಬ ಆಡಂಬರವಾಗಿ ಪೂಜೆ ಮಾಡಬೇಕು ಅಥವಾ ತುಂಬ ಅಲಂಕಾರ ಮಾಡಬೇಕು, ಪೂಜೆ ಎಲ್ಲ ತುಂಬ ಚೆನ್ನಾಗಿ ಮಾಡಬೇಕು ಅಂತ. ಆದರೆ ಆ ಶಕ್ತಿ ಆ ಟೈಮಲ್ಲಿ ಇರೋದಿಲ್ಲ. ನೀವು ಆ ಥರ ಏನೂ ಚಿಂತೆ ಮಾಡಬೇಡಿ, ರಾಯರನ್ನು ಕೇಳ್ಕೊಳ್ಳಿ. ರಾಯರೇ ನನಗೆ ಈ ರೀತಿಯಾಗಿ ನಿಮ್ಮನ್ನು ಪೂಜೆ ಮಾಡಬೇಕಂತ ಆಸೆ ಇದೆ ರಾಯರೇ, ಆದರೆ ನಮ್ಮಿಂದಾಗಿ ಪೂಜೆ ಮಾಡೋದಕ್ಕೆ ಇವಾಗ ಸಾಧ್ಯ ಆಗ್ತಾಯಿಲ್ಲ ರಾಯರೇ ಅಂತ ರಾಯರನ್ನು ಕೇಳ್ಕೊಳ್ಳಿ. ಮುಂದಿನ ಸಲ ಅಷ್ಟರಲ್ಲಿ ನಿಮಗೆ ಖಂಡಿತವಾಗಿಯೂ ರಾಯರು ನಿಮ್ಮ ಇಷ್ಟದಂತೆ ನೀವು ಯಾವ ರೀತಿ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ, ಆ ರೀತಿ ಪೂಜೆ ಮಾಡುವಾಗೆ ರಾಯರು ಖಂಡಿತವಾಗಿಯೂ ಕರುಣಿಸ್ತಾರೆ, ಆಶೀರ್ವಾದವನ್ನು ಮಾಡಿಯೇ ಮಾಡ್ತಾರೆ. ನನಗೆ ಕೆಲವರು ಕೇಳ್ತಾ ಇದ್ರು, ರಾಯರ ಫೋಟೋ ಇಲ್ಲದೇ ಯಾವ ರೀತಿಯಾಗಿ ಪೂಜೆಯನ್ನು ಮಾಡೋದು ಅಂತ. ರಾಯರ ವರ್ಧಂತಿ ಇನ್ನೊಂದು 2-3 ದಿನ ಇದೆ ಅನ್ನಂಗೆ ಮತ್ತೆ ಒಬ್ಬರು ಕಮೆಂಟ್ ಹಾಕಿದರು. ನನಗೆ ಅದ್ರ ಬಗ್ಗೆ ಇವಾಗ ಯಾಕೆ ಮಾತಾಡ್ತಾ ಇದ್ದೀನಿ ಅಂತ ಕೇಳಿದರೆ ನಿಮಗೂ ಖುಷಿ ಆಗುತ್ತೆ ಅಂತ ಅನಿಸುತ್ತೆ. ಹಾಗಾಗಿ ಅದನ್ನು ನಾನು ಇವಾಗ ಹೇಳ್ತಾ ಇದ್ದೀನಿ. ಅಕ್ಕ ನಮ್ಮ ಮನೇಲಿ ರಾಯರ ಫೋಟೋ ಇಲ್ಲ ಅಕ್ಕ, ಯಾವ ರೀತಿಯಾಗಿ ರಾಯರ ಫೋಟೋ ವಿಗ್ರಹ ಏನೂ ಇಲ್ಲ ಅಂದ್ರೂ ಯಾವ ರೀತಿಯಾಗಿ ಪೂಜೆ ಮಾಡೋದು ಅಂತ ಕೇಳಿದರು. ಅದಕ್ಕೋಸ್ಕರ ಅವರಿಗೆ ವಿಡಿಯೋ ಮಾಡಿ ಹಾಕಿದ್ದೆ ನಾನು. ರಾಯರ ಫೋಟೋ ವಿಗ್ರಹ ಇಲ್ಲ ಅಂದ್ರೂ ಕೂಡ ರಾಯರ ಸೇವೆಯನ್ನು ಹೇಗೆ ಮಾಡಬಹುದು ಅಂತ. ಅವರು ಅದೇ ರೀತಿಯಾಗಿ ಪೂಜೆಯನ್ನು ಮಾಡಿ ರಾಯರ ವರ್ಧಂತಿ ದಿನ ರಾಯರ ಮಠಕ್ಕೆ ಅವರ ಅಕ್ಕನ ಜೊತೆ ಹೋಗಿದ್ರಂತೆ. ಬೆಳಗ್ಗೆ ಮೆಸೇಜ್ ಹಾಕಿದರು, ಆ ಮೆಸೇಜ್ ಇನ್ನೂ ಕೂಡ ಇದೆ. ರಾಯರ ವರ್ಧಂತಿ ದಿನದ ಪೂಜೆಯಲ್ಲಿ ನಾನು ತಿಳಿಸ್ಕೊಟ್ಟಿದ್ನಲ್ಲ ನಮ್ಮ ಮನೇಲಿ ಯಾವ ರೀತಿಯಾಗಿ ಆಗಿದೆ ಅಂತ, ಅದರಲ್ಲಿ ಅವರು ಕಮೆಂಟನ್ನು ಹಾಕಿದ್ದಾರೆ. ನೀವು ಬೇಕಾದರೆ ಒಮ್ಮೆ ಚೆಕ್ ಮಾಡ್ಬೋದು ಎಷ್ಟು ದೊಡ್ಡ ಕಮೆಂಟನ್ನು ಹಾಕಿದ್ದಾರೆ ಅಂತ. ಅವರ ಅಕ್ಕನ ಜೊತೆ ಅವರು ರಾಯರ ಮಠಕ್ಕೆ ಹೋಗಿದ್ರಂತೆ. ಅಲ್ಲಿ ಅವರು ರಾಯರು ಅವರ ಮನೆಗೆ ಬಂದಿದ್ದಾರೆ. ಯಾವ ರೀತಿಯಾಗಿ ಬಂದಿದ್ದಾರೆ ಅಂತ ಅಂದರೆ ಫೋಟೋದ ರೂಪದಲ್ಲಿ ಬಂದಿದ್ದಾರೆ. ಅವ್ರು ಅಂದ್ಕೊಂಡಿದ್ರಂತೆ ಮಂತ್ರಾಲಯಕ್ಕೆ ಹೋದ್ಮೇಲೆ ರಾಯರ ಫೋಟೋವನ್ನು ತೊಗೊಂಡು ಬಂದು ಪೂಜೆ ಮಾಡಬೇಕು ಅಂತ. ಆದರೆ ಅವರ ಅಕ್ಕ ರಾಯರ ಮಠದಲ್ಲೇ ರಾಯರ ಫೋಟೋವನ್ನು ಅವರ ತಂಗಿಗೆ ಕೊಡಿಸಿದ್ದಾರೆ. ಅವ್ರು ಖುಷಿಯಿಂದ ಹೇಳ್ಕೊಂಡ್ರು, ನಮ್ಮ ಅಕ್ಕ ನನಗೆ ಫೋಟೋ ಕೊಡಿಸಿದ್ರು, ನಾನು ಮಂತ್ರಾಲಯದಿಂದ ತರಬೇಕಂತ ಅಂದ್ಕೊಂಡಿದ್ದೆ, ಆದರೆ ರಾಯರು ವರ್ಧಂತಿ ದಿನವೇ ನಮ್ಮ ಮನೆಗೆ ಬಂದರು ಅಕ್ಕ ಅಂತ ಖುಷಿಯಿಂದ ಹೇಳ್ಕೊಂಡ್ರು. ಆ ಕಮೆಂಟ್ ನೋಡಿ ನನಗೂ ಕೂಡ ತುಂಬಾ ಖುಷಿ ಆಯಿತು. ನಿಮಗೆ ಯಾಕೆ ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ನೀವೇನಾದ್ರೂ ಮನಸ್ಸಲ್ಲಿ ರಾಯರ ಸೇವೆ ಮಾಡಬೇಕು ಅಥವಾ ರಾಯರ ಫೋಟೋ ತೊಗೊಂಡು ಬಂದು ಪೂಜೆ ಮಾಡಬೇಕು ಅಂತಂದರೆ ಯಾವುದಾದ್ರೂ ರೂಪದಲ್ಲಿ ರಾಯರು ಖಂಡಿತವಾಗಿಯೂ ನಿಮ್ಮ ಮನೆಗೆ ಬರ್ತಾರೆ, ಆಶೀರ್ವಾದವನ್ನು ಮಾಡಿಯೇ ಮಾಡ್ತಾರೆ. ನಂಬಿದವರನ್ನು ಯಾವತ್ತಿಗೂ ಕೈ ಬಿಡೋದಿಲ್ಲ. ನಮ್ಮ ಆಸೆ ಏನಿದೆ ಅದನ್ನು ಖಂಡಿತವಾಗಿಯೂ ರಾಯರು ನೆರವೇರಿಸ್ತಾರೆ ಅಂತ ಹೇಳೋದಾದರೆ ಅದಕ್ಕೆ ಇದೇ ಸಾಕ್ಷಿ ಆಗಿರುತ್ತೆ. ಇದನ್ನು ಕೇಳಿ ನಿಮಗೂ ಕೂಡ ಖುಷಿ ಆಗಿದೆ ಅಂತ ಅಂದ್ಕೊಳ್ತೀನಿ. ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ತುಂಬ ಜನ ಕೇಳ್ತಾ ಇದ್ದೀರಾ, ನಾನು ಹೂ ಪ್ರಸಾದ ಕೇಳೋದ ಕೇಳಿದ್ದೆ, ಆದರೂ ಕೂಡ ನೀವು ಕೇಳಿಲ್ಲ, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ ಅಂತಂದರೆ ಎಮರ್ಜೆನ್ಸಿ ಇದೆ ಅಂತ ಅಲ್ವಾ ಅಂತೆಲ್ಲ ಕಮೆಂಟ್ ಹಾಕಿದರೆ ಖಂಡಿತವಾಗಿಯೂ ಅರ್ಥ ಆಗುತ್ತೆ. ಅದಕ್ಕೋಸ್ಕರನೇ ಒಂದು ವೀಡಿಯೋ ಮಾಡ್ತೀನಿ, ಯಾಕೆ ಹೂ ಪ್ರಸಾದ ಕೇಳ್ತಾ ಇಲ್ಲ, ನಾನು ಏನು ತಪ್ಪು ಮಾಡಿದ್ದೀನಿ ಅಂತ ವೀಡಿಯೋ ಹಾಕ್ತೀನಿ. ಆವಾಗಾದರೂ ನಿಮಗೆ ಒಂದು ಕ್ಲಾರಿಟಿ ಸಿಗುತ್ತೆ ಅಂತ ಅಂದ್ಕೊಳ್ತೀನಿ, ಯಾಕೆ ಸಿಗ್ತಾ ಇಲ್ಲ ಅಂತ. ಹಾಗೆ ಇದನ್ನು ಕೇಳಿ ಖುಷಿಯಾಗಿದೆ ಅಂತ ಅಂದ್ಕೊಳ್ತೀನಿ. ಇದೇನಿದು, ಯಾವ ರೀತಿಯಾಗಿ ಪೂಜೆ ಮಾಡಬೇಕು, ಯಾವತ್ತು ಪೂಜೆ ಮಾಡೋದಕ್ಕಾಗಿಲ್ಲ ಅಂತಂದರೆ ಇನ್ನು ಯಾವತ್ತು ಪೂಜೆ ಮಾಡಬೇಕು ಅಂತ ಹೇಳ್ತೀನಿ ಅಂತ ಯಾವುದ್ರ ಬಗ್ಗೆನೋ ಮಾತಾಡ್ತಾ ಇದ್ದಾರೆ ಅಂತ ಅಂದ್ಕೊಳ್ತಾ ಇದ್ದೀರಾ. ಇದು ಕೂಡ ರಾಯರ ಸಂಬಂಧಪಟ್ಟಂತಹ ವಿಷಯನೇ ಆಗಿರೋದ್ರಿಂದ ಈ ವಿಡಿಯೋದಲ್ಲಿ ಇದನ್ನು ಶೇರ್ ಮಾಡಿಕೊಂಡೆ. ಇವಾಗ ಕೆಲವೊಂದು ಸಲ ಹೆಣ್ಮಕ್ಳಿಗೆ ನಾವು ಪೂಜೆ ಮಾಡಬೇಕಂತಿದ್ರೂ ಕೂಡ ಕೆಲವೊಂದು ಸಲ ಪೂಜೆ ಮಾಡೋದಕ್ಕಾಗೋದಿಲ್ಲ, ಅಥವಾ ಬೇರೆಯವರಿಗಾದ್ರೂ ಅಷ್ಟೇ ಸೂತಕ ಆಗಿರುತ್ತೆ, ಅಥವಾ ಅವತ್ತು ಪೂಜೆ ಮಾಡೋ ರೀತಿ ಇರೋದಿಲ್ಲ, ಅಂಥವರು ಪೂಜೆ ಮಾಡೋದಕ್ಕಾಗೋದಿಲ್ಲ. ಅಂಥವ್ರು ಏನು ಮಾಡಬೇಕು? ಏನೂ ಬೇಜಾರು ಮಾಡ್ಕೊಳ್ಬೇಡಿ, ರಾಯರಿಗೆಲ್ಲದೂ ಕೂಡ ಗೊತ್ತಿರುತ್ತೆ. ಆರೋಗ್ಯ ಸರಿ ಇದ್ದು ಸೂತಕ ಏನೂ ಇಲ್ಲದೆ ಪೂಜೆ ಮಾಡೋದಂಗೆ ಹಾಗೇ ಬಿಟ್ಟರೆ ಅದು ನಮ್ಮ ತಪ್ಪಾಗುತ್ತೆ. ಅದು ನಮಗೆ ಪೂಜೆ ಮಾಡೋ ರೀತಿ ಇದ್ರೂ ಕೂಡ, ಪೂಜೆ ಮಾಡೋ ಥರ ಇದ್ರೂ ಕೂಡ ಪೂಜೆ ಮಾಡಿಲ್ಲ ಅಂತಂದರೆ ಅದು ನಮ್ಮ ತಪ್ಪು. ಕೈ ಮೀರಿ ಹೋಗಿರುತ್ತೆ, ನಾವು ಏನೂ ಮಾಡೋದಕ್ಕಾಗೋದಿಲ್ಲ, ಅದನ್ನು ನಾವು ಸರಿಪಡಿಸೋದಕ್ಕಾಗೋದಿಲ್ಲ ಅಂತ ಅಂದರೆ ಖಂಡಿತವಾಗಿಯೂ ರಾಯರಿಗೆ ಅರ್ಥ ಆಗುತ್ತೆ. ನೀವು ಬೇಜಾರು ಮಾಡ್ಕೊಳ್ಬೇಡಿ. ಮತ್ತು ನೆಕ್ಸ್ಟ್ ಗುರುವಾರ ಬರುತ್ತಲ್ಲ, ಇವಾಗ ಗುರುವಾರ ರಾಯರ ವರ್ಧಂತಿ ಇತ್ತು, ಅವತ್ತು ಪೂಜೆ ಮಾಡೋದಕ್ಕಾಗಿಲ್ಲ, ಪರವಾಗಿಲ್ಲ. ನೆಕ್ಸ್ಟು ಮುಂದಿನ ಗುರುವಾರ ಬರುತ್ತಲ್ಲ, ಅಷ್ಟರಲ್ಲಿ ನಿಮ್ಮ ಸೂತಕ ಎಲ್ಲ ಮುಗ್ದಿರುತ್ತೆ, ನಿಮಗೇನಾಗಿದೆ ಅದು ಸರಿ ಹೋಗಿರುತ್ತೆ ಅಂತ ಅಂದರೆ ನೀವು ಆ ಗುರುವಾರ ಪೂಜೆ ಮಾಡ್ಬೋದು. ಇದರಲ್ಲೇನು ಸ್ಪೆಷಲ್ ಅಂತ ಅಲ್ಲ, ನಾವಾಗೆ ಪೂಜೆ ಮಾಡೋದು ಬಿಟ್ಟರೆ ತಪ್ಪು, ಕೈ ಮೀರಿ ಆದಾಗ ನಾವೇನೂ ಮಾಡೋದಕ್ಕಾಗೋದಿಲ್ಲ. ರಾಯರ ಹತ್ರ ಹೇಳ್ಕೊಳ್ಳಿ, ರಾಯರೇ ನನಗೆ ಈ ರೀತಿ ಆಗಿತ್ತು, ನಾನು ಪೂಜೆ ಮಾಡೋದಕ್ಕಾಗಿಲ್ಲ, ಹಾಗಾಗಿ ಇವತ್ತು ಪೂಜೆಯನ್ನು ಮಾಡ್ತಾ ಇದ್ದೀನಿ, ದಯಮಾಡಿ ಆಶೀರ್ವಾದ ಮಾಡಿ ರಾಯರೇ, ನನ್ನ ಪೂಜೆಗೆ ಬನ್ನಿ ರಾಯರೇ, ನಮ್ಮ ಪೂಜೆಯನ್ನು ಸ್ವೀಕಾರ ಮಾಡ್ಕೊಳ್ಳಿ ರಾಯರೇ ಅಂತ ಕೇಳಿ ಖಂಡಿತವಾಗಿಯೂ ಅವರು ನಿಮ್ಮ ಪೂಜೆಯನ್ನು ಸ್ವೀಕಾರ ಮಾಡ್ಕೊಳ್ತಾರೆ. ಹಾಗೆ ಇನ್ನೊಂದು ವಿಡಿಯೋದಲ್ಲಿ ನಿಮಗೊಂದು ಆಶ್ಚರ್ಯವಾದಂತಹ ವಿಚಾರವನ್ನು ಶೇರ್ ಮಾಡ್ತೀನಿ. ಏನಂತಂದರೆ, ಭಕ್ತಿಯೊಬ್ಬರ ಮನೆಗೆ ರಾಯರು ಬೆಳಕಿನ ರೂಪದಲ್ಲಿ ವರ್ಧಂತಿ ದಿನ ಅವರ ಮನೆಗೆ ಹೋಗಿದ್ದಾರೆ. ಅದನ್ನು ವಿಡಿಯೋನ ಶೇರ್ ಮಾಡ್ತೀನಿ. ಬುಧವಾರ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳಿ. ಬೆಳಗ್ಗೆ ಬೇಗನೆ ಎದ್ದು ಗುರುವಾರ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡಿ. ಮಾಡೋದಕ್ಕಾಗಿಲ್ಲ ಅಂತಂದ್ರೂ ಪರವಾಗಿಲ್ಲ, ನೀವು ಒಂದು 8-9 ಗಂಟೆ ಒಳಗೆ ನೀವು ಪೂಜೆಯನ್ನು ಮಾಡ್ಕೊಳ್ಬಹುದು. 2 ತುಪ್ಪ ದೀಪನ ಹಚ್ಚಿ ನಿಮ್ಮ ಶಕ್ತಿ ಅನುಸಾರ ಎಷ್ಟು ಹೂವಾಗುತ್ತೆ ಅಷ್ಟು ಹೂವಿನ ಅಲಂಕಾರ ಮಾಡಿ. ಫೋಟೋ ಒರೆಸೋದನ್ನು ಮರಿಬೇಡಿ. ಗಂಧ ಇಡಿ, ಜೊತೆಗೆ ಆ ತುಳಸಿಯನ್ನು ಇಡಬೇಕು. ತುಳಸಿಯನ್ನು ಇಡೋದನ್ನು ಮರಿಬೇಡಿ. ತುಳಸಿ ಇಟ್ಟು ಹೂವಿನ ಅಲಂಕಾರ ಮಾಡಿ, ಗಂಧ ಇಟ್ಟು ಆ ತುಪ್ಪದ ಬತ್ತಿ ಹಚ್ಚಿ, ತುಪ್ಪದ ದೀಪ ಹಚ್ಚಿ ರಾಯರಿಗೆ ಪೂಜೆ ಮಾಡಿ. ನಿಮಗೆ ಯಾವುದು ಮಾಡೋದಕ್ಕಾಗತ್ತೆ ನಿಮ್ಮ ಶಕ್ತಿ ಅನುಸಾರ ರಾಯರಿಗೆ ನೈವೇದ್ಯಕ್ಕಿಡಿ. ಅದೇ ಇಡಬೇಕು ಇದೇ ಇಡಬೇಕಂತ ಏನಿಲ್ಲ. ಆದರೆ ನೀವು ಸಿಹಿ ನೈವೇದ್ಯ ಮಾಡಿದರೆ ತುಂಬಾ ಒಳ್ಳೆಯದು. ನೈವೇದ್ಯಕ್ಕಿಟ್ಟು ಪೂಜೆ ಎಲ್ಲ ಮಾಡಿ ನಂತರ ತುಪ್ಪದ ಬತ್ತಿಯಿಂದ ಆರತಿ ಮಾಡಿ, ರಾಯರ ಸ್ತೋತ್ರವನ್ನು ಹೇಳಿ, ರಾಯರ ಮಂತ್ರವನ್ನು ಹೇಳಿ, ಅಕ್ಷರ ಮಾಲಿಕ ಸ್ತೋತ್ರ ಬರುತ್ತಲ್ಲ ಅದನ್ನು ಹೇಳಿ. ಹೇಳ್ದಕ್ಕೆ ಬಂದಿಲ್ಲ ಅಂತಂದ್ರೂ ಪರವಾಗಿಲ್ಲ, ಫೋನಲ್ಲಿ ಅಥವಾ ಟಿವಿಯಲ್ಲಿ ನೀವು ಹಾಕ್ಕೊಂಡು ಪ್ಲೇ ಮಾಡ್ಬೋದು ಪೂಜೆ ಮಾಡೋ ಟೈಮಿಗೆ. ನಿಮ್ಮ ಕಷ್ಟ ಏನಿದೆ ಹೇಳ್ಕೊಳ್ಳಿ, ಖಂಡಿತವಾಗಿಯೂ ಮುಂದಿನ ಸಲ ನಿಮಗೆ ಪೂಜೆ ಮಾಡುವಂತಹ ಅವಕಾಶವನ್ನು ರಾಯರು ಕೊಟ್ಟೇ ಕೊಡ್ತಾರೆ. ಪೂಜೆ ಮಾಡೋದಕ್ಕೆ ಅವಕಾಶ ಕೊಟ್ಟಿಲ್ಲ ಅಂತಂದರೆ ಅದು ನಮ್ಮಿಂದ ತಪ್ಪಾಗಿದೆ ಅಂತ ಅಲ್ಲ. ಮುಂದಿನ ಸಲ ಖಂಡಿತವಾಗಿಯೂ ನಿಮ್ಗೆ ಅವಕಾಶ ಸಿಕ್ಕೇ ಸಿಗುತ್ತೆ. ನಮ್ಮ ಮನೆಯಲ್ಲಿ ಪೂಜೆ, ರಾಯರ ವರ್ಧಂತಿ ದಿನದ ಪೂಜೆ ಈ ರೀತಿಯಾಗಿ ಆಗಿತ್ತು. ತುಂಬಾ ಖುಷಿ ಆಯಿತು. ಪೂಜೆ ಎಲ್ಲದೂ ಕೂಡ ತುಂಬ ಚೆನ್ನಾಗಾಯಿತು. ಮನೇಲಿ ಏನೋ ಒಂಥರ ಪಾಸಿಟಿವ್ ಆಗಿ ಫೀಲ್ ಆಗ್ತಾಯಿತ್ತು. ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you.